ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಫ್ಲಿಪ್ಕಾರ್ಟ್ ಯಾವ ದೇಶಕ್ಕೆ ಸೇರಿದ company? A Australia, B England, C India, D America. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ. ಎರಡನೇ ಪ್ರಶ್ನೆ, ಮಹಾಭಾರತದ ಪ್ರಕಾರ ಸಂಭವಾಮಿ ಯುಗೆ ಯುಗೆ ಎಂದು ಹೇಳಿದವರು ಯಾರು? A Shrikrishna, B Arjuna, C Bhishma, D Karna. ಸರಿಯಾದ ಉತ್ತರ ಆಪ್ಷನ್ಸ್ ಎ ಶ್ರೀಕೃಷ್ಣ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Sikkim, B Assam, C Goa, D Kerala. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸಿಕ್ಕಿಂ. ನಾಲ್ಕನೇ ಪ್ರಶ್ನೆ, ಮನುಷ್ಯನ ಕಣ್ಣು ಎಷ್ಟು ತೂಕ ಇರುತ್ತದೆ? ಎ ಐವತ್ತು ಗ್ರಾಂ, ಬಿ ಎಪ್ಪತ್ತು ಗ್ರಾಂ, ಸಿ ಏಳು ಪಾಯಿಂಟ್ ಐದು ಗ್ರಾಂ, ಡಿ ಇಪ್ಪತ್ತು ಗ್ರಾಂ. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಪಾಯಿಂಟ್ ಐದು ಗ್ರಾಂ. ಐದನೇ ಪ್ರಶ್ನೆ, ಒಲಿಂಪಿಕ್ನಲ್ಲಿ ಇಲ್ಲದ ಕ್ರೀಡೆ ಯಾವುದು? A swimming, B volleyball, C kabaddi, D cricket. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕ್ರಿಕೆಟ್. ಆರನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಪ್ರಸಿದ್ಧಿ ಪಡೆದಿದ್ದ ದ್ವಾರಕಾ ನಗರ ಯಾವ ರಾಜ್ಯದಲ್ಲಿದೆ? A Maharashtra, B Gujarat, C Uttar Pradesh, D Madhya Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಗುಜರಾತ್. ಏಳನೇ ಪ್ರಶ್ನೆ, ಇಂಡಿಯಾ ಗೇಟ್ ಎಲ್ಲಿದೆ? A Mumbai, B Nagpur, C Srinagar, D Delhi.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಡೆಲ್ಲಿ. ಎಂಟನೇ ಪ್ರಶ್ನೆ, ಮೂತ್ರ ಯಾವ ಬಣ್ಣದಲ್ಲಿ ಬಂದರೆ ಮನುಷ್ಯ ಸಂಪೂರ್ಣ ಆರೋಗ್ಯವಾಗಿ ಇರುತ್ತಾನೆ? ಎ ಗುಲಾಬಿ, ಬಿ ಕಿತ್ತಳೆ ಬಣ್ಣ, ಸಿ ತಿಳಿ ಹಳದಿ, ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಸಿ ತಿಳಿ ಹಳದಿ. ಒಂಬತ್ತನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ಹೆಚ್ಚು ಮೊಟ್ಟೆ ಉತ್ಪಾದಿಸುವ ದೇಶ ಯಾವುದು? A America, B India, C China, D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ ದೇಶ. ಹತ್ತನೇ ಪ್ರಶ್ನೆ, ನಿಮ್ಮ ತಾಯಿಯ ತಾಯಿಯ ಮಗನ ಹೆಂಡತಿ ನಿಮಗೆ ಏನಾಗುತ್ತಾಳೆ? ಎ ಅತ್ತಿಗೆ, ಬಿ ಅಕ್ಕ, ಸಿ ಚಿಕ್ಕಮ್ಮ, ಡಿ ಅಮ್ಮ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅಕ್ಕ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.